ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ola bike taxi ಯಾರ್ಯಾರು ಮಾಡ್ತಾಯಿದ್ದಾರೆ, ಅದರಲ್ಲೂ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಯಾರು ಮಾಡ್ತಾಯಿದ್ದಾರೆ ಅವ್ರಿಗೆ ಹೊಸ ಅಪ್ಡೇಟ್ ಬಂದಿದೆ. ಆ ಇನ್ಫಾರ್ಮೇಷನ್ನ ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅದು ಇನ್ಫಾರ್ಮೇಷನ್ ಅನ್ನೋದಾದರೆ, ಈ ವಿಡಿಯೋನ ನೀವು ಕೊನೆವರೆಗೂ ನೋಡಬೇಕು. ಕೊನೆವರೆಗೂ ನೋಡಿದ್ರೆ ನಾನು ಏನು ಹೇಳ್ತೀನಿ ಅನ್ನೋದನ್ನ ಅರ್ಥ ಮಾಡ್ಕೋಬೋದು. ಓಲಾ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಮಾಡ್ತಾ ಇರೋರು ಅಥವಾ ಓಲಾ ಗಾಡಿ ತಗೊಂಡು ರೆಂಟಲ್ಲಿ ಕೆಲಸ ಮಾಡ್ತಾ ಇರೋರು ಅಥವಾ ಓನ್ ಗಾಡಿ ತಗೊಂಡು ಬೈಕ್ ಟ್ಯಾಕ್ಸಿ ಮಾಡ್ತಾ ಇರೋರ್ಗೂ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ, ola bike taxi ಇಷ್ಟು ದಿನ ಯಾರ್ಯಾರು ಮಾಡ್ತಾಯಿದ್ರಿ ಅವರು ಮನೇಲಿ ಚಾರ್ಜ್ ಆಗ್ತಾ ಇರಲಿಲ್ಲ, ಎಲ್ಲ ಫಾಸ್ಟ್ ಚಾರ್ಜಿಂಗ್ ಯೂಸ್ ಮಾಡ್ತಾಯಿದ್ರಿ ಅಲ್ವಾ. ಆ ಫಾಸ್ಟ್ ಚಾರ್ಜಿಂಗಲ್ಲಿ ಇವಾಗ ದೊಡ್ಡ ಇಶ್ಯೂ ಆಗಿದೆ ಅಂತಲೇ ಹೇಳ್ಬೋದು ನಿಮಗೆ ಚಾರ್ಜಿಂಗ್ ಹಾಕೋದಕ್ಕೆ. ಏನಪ್ಪ ಅಂದರೆ, ಓಲಾದವರು ಹೊಸ ಸಾಫ್ಟ್ವೇರ್ ಅಪ್ಡೇಟ್ ಬಿಟ್ಟಿದ್ದಾರೆ ಇವಾಗ ಗಾಡಿಗೆ. ಇವಾಗ ಮೂವ್ OS 0 point ಅಂದರೆ ಸಾಫ್ಟ್ವೇರ್ ವರ್ಷನ್ನು 4.0 ಅಂತ ಏನಿತ್ತು ಅದು ಇವಾಗ ಅಪ್ಗ್ರೇಡ್ ಆಗಿ, ಅಂದರೆ ನೀವು ಅಪ್ಡೇಟ್ ಮಾಡಿಕೊಂಡ್ರೆ, ಇದು ಹೇಳ್ತಾ ಇರೋದು, ಅಪ್ಗ್ರೇಡ್ ಮಾಡಿಕೊಂಡ್ರೆ ಮೂವ್ OS ಏನಿದೆ ಅದು ಆ ಸಾಫ್ಟ್ವೇರ್ ಹಂಗೆ ಇರುತ್ತೆ. ವರ್ಷನ್ ಮಾತ್ರ ಇವಾಗ ಚೇಂಜ್ ಮಾಡ್ತಾಯಿದ್ದಾರೆ. ಸಾಫ್ಟ್ವೇರ್ ಸಿಸ್ಟಮ್ ಅಪ್ಡೇಟು 4.0.3 ಏನಿದೆ ಆ ಸಾಫ್ಟ್ವೇರ್ ನೀವು ಅಪ್ಡೇಟ್ ಮಾಡಿಕೊಂಡ್ರೆ ಇನ್ಮೇಲೆ ಫಾಸ್ಟ್ ಚಾರ್ಜಿಂಗಲ್ಲಿ ನೀವು ಚಾರ್ಜ್ ಹಾಕಿದ್ರೆ 70% ಅಷ್ಟೇ ಚಾರ್ಜ್ ಆಗೋದು. 70% ಯಾರ್ಯಾರು ಫಾಸ್ಟ್ ಚಾರ್ಜರ್ ಯೂಸ್ ಮಾಡ್ತಾಯಿದ್ದೀರೋ ಅವ್ರಿಗೆ ಗೊತ್ತಿರುತ್ತೆ. 90%ವರೆಗೂ ಚಾರ್ಜ್ ಅಲ್ವಾ ಗುರು ಅಂತ ಕೇಳ್ಬೋದು ನೀವು. ಹೌದು, 90%ವರೆಗೂ ಚಾರ್ಜ್ ಆಗ್ತಾಯಿತ್ತು. ಇವಾಗ ಏನಾದರೂ ನೀವು ಸಾಫ್ಟ್ವೇರ್ನ ಅಪ್ಡೇಟ್ ಮಾಡಿಕೊಂಡ್ರೆ 70% ಲಾಸ್ಟು ಚಾರ್ಜ್ ಆಗುತ್ತೆ.
ಇದು ಓಲಾ ಸೆಕೆಂಡ್ ಜನ್ರೇಷನ್ ಗಾಡಿ. ಇದಕ್ಕೆ ಅಪ್ಡೇಟು ಒಂದು 5 ಡೇಸ್ ಆಯಿತಾ ಸರ್ ಅಪ್ಡೇಟ್ ಬಂದು?
2 days.
2 days back ಅವ್ರಿಗೊಂದು ಅಪ್ಡೇಟ್ ಬಂದಿದೆ. ಏನು ಸಾಫ್ಟ್ವೇರ್ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಈ ಗಾಡಿ ಫಸ್ಟು ನಮ್ಮ ಗಾಡಿ ತೋರಿಸ್ಕೊಟ್ಬಿಡ್ತೀನಿ ಏನು ಸಾಫ್ಟ್ವೇರ್ ಇದೆ ಅಂತ, ಆಮೇಲೆ ಆ ಗಾಡಿ ತೋರಿಸ್ತೀನಿ ನಿಮಗೆ. ವರ್ಷನ್ ಬಂದು ಇದು ಮೂವ್ OS 4 ಅಂತ ಇದೆ, ಅದು ಓಕೆ. ಇಲ್ಲಿ ವರ್ಷನ್ ಬಂದು 4.0.1 ಅಂತ ಇದೆ ನಮ್ಮ ಈ ಗಾಡಿಗಳಿಗೆ. ಇದನ್ನು ಸೆಕೆಂಡ್ ಜನ್ರೇಷನ್ನೇ, ಮತ್ತು ಇದು ಸೆಕೆಂಡ್ ಜನ್ರೇಷನ್ನೇ, ಇದನ್ನು ಸೆಕೆಂಡ್ ಜನ್ರೇಷನ್ನೇ. ಇವ್ರಿಗೊಂದು ಅಪ್ಡೇಟ್ ಬಂದಿದೆ. ಏನಂದರೆ, ಇವ್ರಿಗೂ ಅಪ್ಡೇಟ್ ಬಂದಿರೋದು ಏನಂದರೆ 4.0.3 ಅಂತ ಅಪ್ಡೇಟ್ ಬಂದಿದೆ. ಇವ್ರಿಗೆ ಆಟೋಮೆಟಿಕ್ಕು ಡೌನ್ಲೋಡ್ ಮಾಡಿಕೊಂಡ್ರು. ಎಷ್ಟು, ಒಂದು 1 GB ಇತ್ತಾ ಸರ್? ಮೇ ಬಿ 1 GB ಇರ್ಬೋದು. ಅಷ್ಟು ಅಪ್ಡೇಟ್ ಮಾಡಿಕೊಂಡ್ರು. ಅಪ್ಡೇಟ್ ಮಾಡ್ಕೊಂಡ್ಮೇಲೆ ಏನು ಆಪ್ಷನ್ ಬಂತು ಅಂದರೆ, ಇವಾಗ ಫಾಸ್ಟ್ ಚಾರ್ಜಿಂಗಲ್ಲಿ ಈ ಫಾಸ್ಟ್ ಚಾರ್ಜಿಂಗ್ ಏನಿದೆ ಇದನ್ನು ಹಾಕಿದ ತಕ್ಷಣ ಅವ್ರಿಗೆ ಸೆಟ್ ಲಿಮಿಟ್ ಅಂತ ಬಂತು. ಯಾರು ರೆಗ್ಯುಲರ್ ಯೂಸ್ ಮಾಡ್ತಾ ಇದ್ದೀರೋ ಅವ್ರಿಗೆ ಗೊತ್ತಿರುತ್ತೆ. ಇದು ಹೈಪರಲ್ಲಿ ಜಾಸ್ತಿ ಬರೋದು. ಇದಕ್ಕೆ ಚಾರ್ಜಿಂಗಲ್ಲಿ ಅಂತ ಇದು ಫಾಸ್ಟ್ ಚಾರ್ಜಿಂಗಲ್ಲಿ ಏನಂತ ಬರ್ತಿತ್ತು ಅಂದರೆ ಬರೀ ಚಾರ್ಜಿಂಗ್ ಅಂತ ಬರ್ತಾಯಿತ್ತು. ನೋಡಿ ಇಲ್ಲಿ ತೋರಿಸ್ತೀನಿ ಈ ಗಾಡೀಲಿ.
ನೋಡಿ, ಇಲ್ಲಿ ಚಾರ್ಜಿಂಗ್ ಅಂತ ಬರ್ತಾ ಇದೆ, ಫಾಸ್ಟ್ ಚಾರ್ಜಿಂಗ್ ಅಂತ ಬರ್ತಾ ಇಲ್ಲ. ಇದು ಆ್ಯಕ್ಚುಲಿ ಫಾಸ್ಟ್ ಚಾರ್ಜಿಂಗೇ, ಆದರೆ ಬರೀ ನಾರ್ಮಲ್ ಚಾರ್ಜಿಂಗ್ ಅಂತ ಬರ್ತಾ ಇತ್ತು. ಇವ್ರಿಗೆ ಫಾಸ್ಟ್ ಚಾರ್ಜಿಂಗ್ ಅಂತ ಬರ್ತಾ ಇದೆ. ಇದರಲ್ಲಿ ಸೆಟ್ ಲಿಮಿಟ್ ಅಂತ ಆಪ್ಷನ್ ಕೂಡ ಕೊಟ್ಟಿದ್ದಾರೆ ನೋಡಿ ಇಲ್ಲಿ 40%, 50%, 60, 70% ಲಾಸ್ಟು.
ಅದಾದಮೇಲೆ ನೀವು ಚಾರ್ಜ್ ಮಾಡ್ಕೋಬೇಕು ಅಂದರೆ ಇವಾಗ 70% ಚಾರ್ಜ್ ಆಗಬೇಕು ಅಂದರೆ 1 ಅವರ್ ಟೈಮ್ ತಗೊಳುತ್ತೆ. ಅದು ನೀವು 90% ಚಾರ್ಜ್ ಮಾಡೋಕ್ಕೆ 1.5 ಅವರ್ ಟೈಮ್ ತಗೊಳ್ತಾ ಇತ್ತು. ಇವಾಗ 70% ಚಾರ್ಜು ಫಾಸ್ಟಾಗಿ ಆಗುತ್ತೆ, ಅಂದರೆ 1 ಅವರಲ್ಲಿ ಚಾರ್ಜ್ ಆಗುತ್ತೆ. ಇನ್ನು ಉಳಿದಿದ್ದ 20% ಏನು 90% ಮಾಡ್ಕೊಳ್ತಿದ್ದೀರಿ, ಅದನ್ನು ಚಾರ್ಜ್ ಮಾಡ್ಕೋಬೇಕು ಅಂದರೆ ನೀವು ಇನ್ನೂ 1.25 ಅವರ್ ವೆಯ್ಟ್ ಮಾಡಬೇಕಾಗುತ್ತೆ. 1 ಅವರಿಂದ 1.25 ಅವರ್ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆ ಒಂದು ಕಾಲಿಂದ 1 ಅವರ್ ವೆಯ್ಟ್ ಮಾಡಬೇಕು ಅಂತ ಹೇಳೋದಾದರೆ, ಈ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿರೋ ಉದ್ದೇಶನೇ ಅದು. ಯಾಕಂದರೆ ನಿಮ್ಮ ಗಾಡಿಗಳು ಏನು ಟೆಂಪ್ರೇಚರ್, ಬ್ಯಾಟ್ರಿ ಟೆಂಪ್ರೇಚರ್ ಜಾಸ್ತಿ ಆಗಿತ್ತು, ಅದನ್ನು ಕಮ್ಮಿ ಮಾಡೋಕ್ಕೋಸ್ಕರ, ಬ್ಯಾಟ್ರಿನ ಏನಿದೆ ಆ ಬ್ಯಾಟ್ರಿ ಹೆಲ್ತ್ನ ಜಾಸ್ತಿ ಮಾಡೋಕ್ಕೋಸ್ಕರ ಈ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿದ್ದಾರೆ. ಮತ್ತು ನೀವು ಈ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿ ನೀವು ಚಾರ್ಜ್ಗೆ ಹಾಕಿದ ತಕ್ಷಣ ಅದು ಯಾವ ಥರ ನೀವು ಹೈಪರ್ ಚಾರ್ಜಲ್ಲಿ ಯಾವ ಥರ ಚಾರ್ಜ್ ಆಗ್ತಾಯಿತ್ತು, ಆ ಸೆಟ್ ಲಿಮಿಟ್ ಅಂತ ಏನು ಬರ್ತಾಯಿತ್ತು ಅದು ಆಪ್ಷನ್ ಬರುತ್ತೆ. ಅದು ಬಂದು 70%ಗೆ ಲಾಸ್ಟ್ ಎಂಡ್ ಆಗುತ್ತೆ. ಅದಾದಮೇಲೆ ನೀವು ಚಾರ್ಜ್ ಹಾಕಬೇಕು ಅಂದರೆ ಆಗುತ್ತೆ, ಆದರೆ 1 ಅವರ್ ವೆಯ್ಟ್, ಇನ್ನೂ ಎಕ್ಸ್ಟ್ರಾ 1 ಅವರ್ ವೆಯ್ಟ್ ಮಾಡಬೇಕಾಗುತ್ತೆ. ಇವಾಗಲೇ ಮತ್ತೆ ನೀವು ಅರ್ನಿಂಗ್ಸು ಮಾಡೋಕ್ಕಾಗ್ತಾಯಿಲ್ಲ, ಮತ್ತು ಟಾರ್ಗೆಟ್ ರೀಚ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಕೆಲವೊಬ್ಬರು ಈ ಏರ್ ಗಾಡಿಗಳಿದೆಯಲ್ಲ, ಆ ಗಾಡಿ ಕೊಟ್ಟಿದ್ದಾರೆ ಎಲ್ಲ ಕಂಪ್ನಿಯಿಂದ ರೆಂಟಿಂದ, ಅದರಲ್ಲಿ ಟಾರ್ಗೆಟ್ ರೀಚ್ ಮಾಡೋಕ್ಕಾಗದೆ ತುಂಬ ಕಷ್ಟ ಬೀಳ್ತಾ ಇದ್ದಾರೆ. ಇವಾಗ 15ರಿಂದ 20 ಆರ್ಡ್ರ್ ಮಾಡಿದ್ರೆ ರೆಂಟ್ ಫ್ರೀ ಇರುತ್ತೆ. ಆ ರೆಂಟ್ ಫ್ರೀ ಮಾಡೋಕ್ಕೋಸ್ಕರ ನೀವು 90 ಅಲ್ಲ 100% ಚಾರ್ಜ್ ಮಾಡಿಕೊಂಡು 7-8 ಆರ್ಡ್ರ್ ಹೊಡಿತೀರಾ, ಮತ್ತೆ ಇನ್ನೊಂದು ಸಲ ಫಾಸ್ಟ್ ಚಾರ್ಜಿಂಗ್ ಹೋಗಿ ಚಾರ್ಜ್ಗೆ ಹಾಕಬೇಕು ಅಂದರೆ ಅಲ್ಲಿ ವೆಯ್ಟಿಂಗ್ ತುಂಬ ಜಾಸ್ತಿ ಆಗೋಗುತ್ತೆ. ನೆಕ್ಸ್ಟ್ ಬರ್ತಾ ಬರ್ತಾ ಈ ಥರ ಸಾಫ್ಟ್ವೇರ್ ನೀವು ಅಪ್ಡೇಟ್ ಮಾಡಿಕೊಂಡ್ರೆ ಮಾತ್ರ ಈ ಥರ ಪ್ರಾಬ್ಲಮ್ ಆಗೋದು. ಅಪ್ಡೇಟ್ ಮಾಡ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ಅಪ್ಡೇಟ್ ಮಾಡಿಕೊಂಡ್ರೆ ಒಂದು ಲೆಕ್ಕದಲ್ಲಿ ಒಳ್ಳೆಯದು ಆಗುತ್ತೆ, ಯಾಕಂದರೆ ಗಾಡಿ ಹೆಲ್ತ್ ಚೆನ್ನಾಗಿರುತ್ತೆ, ಬ್ಯಾಟ್ರಿ ಹೆಲ್ತು. ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂದರೆ ಚಾರ್ಜಿಂಗ್ ಏನಿದೆ ಇಷ್ಟು ದಿನ ನಿಮ್ಮದು 90% ಅದು ಆಗ್ತಾ ಇರುತ್ತೆ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು, ಅಪ್ಡೇಟ್ ಮಾಡ್ಕೋಬೇಕಾ ಬೇಡವಾ ಅನ್ನೋದು. ಬೈಕ್ ಟ್ಯಾಕ್ಸಿ ಮಾಡ್ತಾ ಇರೋರಿಗೆ ಹೇಳೋದು ಒಂದೇ, ನೀವು ಬೇಗ ಏನು ಟಾರ್ಗೆಟ್ ಇದೆ ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಪ್ಡೇಟ್ ಮಾಡೋಕ್ಕೆ ಹೋಗಬೇಡಿ. ಓನ್ ಗಾಡಿ ಯಾರ್ಯಾರು ಇರುತ್ತೆ ಅವರು ಅಪ್ಡೇಟ್ ಮಾಡ್ಕೊಳ್ಳಿ, ಯಾಕಂದರೆ ಬ್ಯಾಟ್ರಿ ಹೆಲ್ತ್ ಏನಿರುತ್ತೆ ಅದು ಚೆನ್ನಾಗಿರುತ್ತೆ. ಟೆಂಪ್ರೇಚರ್ ಬಂದು 25 ಡಿಗ್ರಿ ಇದೆ. ನಾರ್ಮಲಾಗಿ ನಾವು ಚಾರ್ಜ್ ಹಾಕಿದಾಗೆಲ್ಲ 90%ವರೆಗೂ ಚಾರ್ಜ್ ಮಾಡಬೇಕಾದ್ರೆ 45 ಡಿಗ್ರಿವರೆಗೂ ಹೋಗ್ಬಿಡುತ್ತೆ. ಟೆಂಪ್ರೇಚರ್ ಏನಿದೆ ಹೀಟ್ ಆಗಿಬಿಡುತ್ತೆ, ಚಾರ್ಜ್ ಹಾಕೋ ಪಾಯಿಂಟ್ ಕೂಡ ಹೀಟ್ ಆಗ್ತಾ ಇರುತ್ತೆ.
ಮತ್ತು ಇವಾಗ ಬಂದಿರೋ ಅಪ್ಡೇಟಲ್ಲಿ ಏನಪ್ಪ ಅಂದರೆ, ನೀವು ಚಾರ್ಜ್ ಹಾಕಿ ಎಷ್ಟೇ ಚಾರ್ಜ್ ಹಾಕಿದ್ರು 70%ವರೆಗೂ ಫಾಸ್ಟ್ ಚಾರ್ಜಿಂಗ್ ಆಗಿ ಅದು 32 ಡಿಗ್ರಿಯಿಂದ 35 ಡಿಗ್ರಿವರೆಗೂ ಲಾಸ್ಟ್ ಇರುತ್ತೆ ಡಿಗ್ರಿ ಏನಿದೆ ಅದು. ಆವಾಗ ಬ್ಯಾಟ್ರಿ ವೀಕ್ ಆಗೋದು ಮತ್ತು ಟೆಂಪ್ರೇಚರ್ ಜಾಸ್ತಿ ಆಗೋ ಚಾನ್ಸಸ್ಸೇ ಇರೋಲ್ಲ. ಅದಕ್ಕೋಸ್ಕರ ಹೊಸ ಅಪ್ಡೇಟ್ ಬಿಟ್ಟಿದ್ದಾರೆ. ಈ 90% ಮತ್ತು 100% ಮಾಡೋಕ್ಕೆ ಹೋದರೆ 45 ಡಿಗ್ರಿವರೆಗೂ ಬ್ಯಾಟ್ರಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಅದರ ಉದ್ದೇಶದಿಂದ ಈ ಹೊಸ ಸಾಫ್ಟ್ವೇರ್ ಅಪ್ಡೇಟ್ ಬಿಟ್ಟಿದ್ದಾರೆ. ಓನ್ ಗಾಡಿ ಇರೋರಿಗೆ ಇದು ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಆದರೆ ಈ ರೆಂಟಲ್ಲಿ ಗಾಡಿ ತಗೊಂಡು ಮಾಡ್ತಾಯಿರೋರು ಮತ್ತು ಬೈಕ್ ಟ್ಯಾಕ್ಸಿ ಮಾಡ್ತಾಯಿರೋರಿಗೆ ತುಂಬ ತುಂಬ ಪ್ರಾಬ್ಲಮ್ ಆಗುತ್ತೆ. ವೆಯ್ಟಿಂಗ್ ಟೈಮೇ ತುಂಬ ಜಾಸ್ತಿ ಆಗೋಗುತ್ತೆ. ಇವಾಗಲೇ 1.5 ಅವರು ಬೇರೆ ಗಾಡಿಗಳೆಲ್ಲ ಹಾಕಿರ್ತಾರೆ, ಅಲ್ಲೋಗಿ ಚಾರ್ಜಿಂಗು ಮಾಡೋಕ್ಕೆ ವೆಯ್ಟ್ ಮಾಡಬೇಕಾಗುತ್ತೆ. ಮತ್ತು ಕೆಲವು ಕಡೆ ಚಾರ್ಜಿಂಗ್ ಪಾಯಿಂಟ್ಗಳೇ ತೆಗೆದುಬಿಟ್ಟಿದ್ದಾರೆ, ನೋಡ್ಬೋದು. ಕೆಲವು ಕಡೆ ಲೊಕೇಶನಲ್ಲಿ ತೋರಿಸುತ್ತೆ, ಅಲ್ಲಿ ಹೋದರೆ ಚಾರ್ಜಿಂಗ್ ಪಾಯಿಂಟ್ಗಳೇ ಇರೋಲ್ಲ. ಮತ್ತು 5 ಚಾರ್ಜಿಂಗ್ ಪಾಯಿಂಟ್ ಅಂತ ತೋರಿಸುತ್ತೆ, ಅಲ್ಲಿ ಹೋದರೆ 2 ಚಾರ್ಜಿಂಗ್ ವರ್ಕ್ ಆಗ್ತಾ ಇರುತ್ತೆ.
ಲಾಸ್ಟ್ ಟೈಮ್ ಬಂದಾಗ 5 ಪಾಯಿಂಟ್ಸ್ ಇತ್ತು. ಲಾಸ್ಟು ವೀಡಿಯೋದಲ್ಲಿ ನೀವು ಕೂಡ ನೋಡಿದ್ದೀರಾ, 5 ಪಾಯಿಂಟಲ್ಲಿ ಚಾರ್ಜಿಂಗ್ ಪಾಯಿಂಟ್ ಇತ್ತು. ಇವಾಗ 2 ಪಾಯಿಂಟ್ನ ರಿಮೂವ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಕೆಲವೊಂದು ಏರಿಯಾದಲ್ಲಿ ಚಾರ್ಜಿಂಗ್ ಪಾಯಿಂಟ್ ಅಂತ ತೋರಿಸ್ತಾ ಇದೆ, ಆ ಚಾರ್ಜಿಂಗ್ ಪಾಯಿಂಟ್ಗಳೇ ಇರೋದೇ ಇಲ್ಲ. ಆ ಲೊಕೇಶನಲ್ಲಿ ತೋರಿಸುತ್ತೆ, ಹೋದ್ರೆ ಅವೈಲೇಬಲ್ ಅಂತ ತೋರಿಸುತ್ತೆ, ಆದರೆ ಬರೀ ಈ ಥರ ಖಾಲಿ ಬೋರ್ಡ್ ಮಾತ್ರ ಇರುತ್ತೆ, ಫಾಸ್ಟ್ ಚಾರ್ಜಿಂಗ್ ಇರೋಲ್ಲ. ಆ ಥರ ಸರ್ವೀಸು ಅಂದರೆ ಸರ್ವೀಸ್ ವರ್ಸ್ಟಾಗಿ ಬರ್ತಾ ಇದೆ.
ಇನ್ನು 3 ಕೆಟ್ಟೋಗ್ಬಿಟ್ಟಿರುತ್ತೆ. ಆ ಥರ ಪ್ರಾಬ್ಲಮ್ಗಳಿದೆ. ಅದ್ರ ಜೊತೆಗೆ ಈ ಸಾಫ್ಟ್ವೇರ್ನ ನೀವೇನಾದ್ರು ಅಪ್ಡೇಟ್ ಮಾಡ್ಕೊಬಿಟ್ರೆ ಅಷ್ಟೇ, ಏನು ಹೇಳ್ತಾರೆ, ಶ್ರೀಮತ್ ರಮಣ ಗೋವಿಂದ ಗೋವಿಂದ.
And rain some father Govinda Govinda.
Okay friends, ಇದಾಗಿತ್ತು ola bike taxi ಮಾಡೋರಿಗೆ ಮತ್ತು ಓಲಾ ಗಾಡಿ ಓನ್ ಗಾಡಿ ಯೂಸ್ ಮಾಡ್ತಾ ಇರೋರ್ಗು ಒಂದು ಸಣ್ಣ ಮಾಹಿತಿ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಿಮ್ಮ ಓಲಾ ಗ್ರೂಪ್ ಏನಿದೆ ಅದಕ್ಕೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಿಳಿಯಲಿ. ಅಪ್ಡೇಟ್ ಮಾಡ್ಕೊಂಡ್ಮೇಲೆ ಏನೂ ಮಾಡೋಕ್ಕಾಗಲ್ಲ, ಮತ್ತೆ ಸಾಫ್ಟ್ವೇರ್ ಕಮ್ಮಿ ಮಾಡೋಕ್ಕಾಗಲ್ಲ. ಓಕೆನಾ? ಓಕೆ ಫ್ರೆಂಡ್ಸ್, ಬಾಯ್. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ.